ಮೂರನೆಯ ಸಮಸ್ಯೆ, ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರು ಬಂಡೆಗಳನ್ನು ಸ್ಥಾಪಿಸಲು ಯೋಜಿಸುತ್ತಾರೆ. 5 ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು 1.5 ಮೀಟರ್ ಎತ್ತರ ಮತ್ತು ನೆಲಕ್ಕೆ 30 ಡಿಗ್ರಿ ಓರೆ ಕೋನ ಉಂಟಾಗುವಂತೆ ಹಾಗೂ ಹಿರಿಯ ಮಕ್ಕಳಿಗೆ ಜಾರು ಬಂಡೆ ಸುಮಾರು 3 ಮೀಟರ್ ಎತ್ತರ ಹಾಗೂ ನೆಲಕ್ಕೆ 60 ಡಿಗ್ರಿ ಓರೆಯಾಗುವಂತೆ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಈ ಎರಡೂ ಸಂದರ್ಭಗಳಲ್ಲಿ ಜಾರು ಬಂಡೆಯ ಉದ್ದವೆಷ್ಟು ಅಂತಂದಾರ. ನೋಡ್ರಿ, ಉದ್ಯಾನವನದೊಳಗೆ ಮಕ್ಕಳಿಗೆ ಏನು ಮಾಡಾಕತ್ತಾರು? ಜಾರು ಬಂಡೆ ಮಾಡಾಕತ್ತಾರು. 5 ವರ್ಷದ ಒಳಗಿನ ಮಕ್ಕಳಿಗೆ, 5 ವರ್ಷದ ಒಳಗಿನ ಮಕ್ಕಳಿಗೆ ಏನು ಮಾಡ್ಯಾರಪ್ಪ ಅಂದ್ರೆ, ಎತ್ತರ ಎಷ್ಟು ಮಾಡ್ಯಾರು ಅಂತಂದ್ರೆ 1.5 ಮೀಟರ್ ಮಾಡ್ಯಾರು. ನೆಲಕ್ಕೆ ಅದ್ರದ್ದು ಏನು ಮಾಡ್ಯಾರು ಅಂತಂದ್ರೆ ಕೋನ 30 ಡಿಗ್ರಿ ಇರುವಂಗೆ ಮಾಡ್ಯಾರಂತ. ಹಾಗಂದ್ರೆ ಈ ಜಾರು ಬಂಡೆಯ ಉದ್ದ ಎಷ್ಟು ಅಂತ ಕೇಳ್ಯಾರು. ಈ ಜಾರು ಬಂಡೆಯ ಉದ್ದರ ನಮಗೇನು ಬೇಕಾಗೈತಿ? ಎಸಿ ಬೇಕಾಗೈತಿ. ನೋಡ್ರಿ, ಏನು ಬೇಕಾಗೈತಿ? ಎಸಿ ಅಂದ್ರೆ 30ಕ್ಕೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂದ್ರೆ ಯಾವುದು? ಸೈನ್ ಆಫ್ 30 ಡಿಗ್ರಿ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಸೈನ್ 30ರ ಬೆಲೆ 1 ಡಿವೈಡೆಡ್ ಬೈ 2, ಅಭಿಮುಖ ಬಾಹು AB divided by AC. 1 by 2, ಎ ಬಿಗೆ ಬೆಲೆ 1.2 ಡಿವೈಡೆಡ್ ಬೈ ಎಸಿ. ಓರೆ ಗುಣಾಕಾರ 1 ಗುಂಡ್ಲೆ AC is equal to AC, 1.5 ಗುಂಡ್ಲೆ 2. ಎರಡೈದ್ಲೆ 10, ಕೈಲಾಬತ್ತು ಒಂದು, ಎರಡು ಒಂದ್ಲೆ ಎರಡು, ಮೂರು, ಪಾಯಿಂಟ್ ಇಟ್ಟ ಒಂದು ಬಿಟ್ಟ ಸೊನ್ನೆ. ಆದ್ದರಿಂದ AC is equal to ಎಷ್ಟಾತಪ್ಪ ಅಂದ್ರೆ 3 ಮೀಟರ್. ಇದೆಂಥ ಮಕ್ಕಳಿಗೆ? 5 ವರ್ಷದ ಒಳಗಿನ ಮಕ್ಕಳಿಗೆ. ಇನ್ನು ಹಿರಿಯ ಮಕ್ಕಳಿಗೆ, ಹಿರಿಯ ಮಕ್ಕಳಿಗೆ ಏನು ಮಾಡ್ಯಾರಪ್ಪ ಅಂತಂದ್ರೆ ಎತ್ತರ ಕೊಟ್ಟಾರು. ಎಷ್ಟಾಗೈತಿ ಎತ್ತರ ಅಂತಂದ್ರೆ 3 ಮೀಟರ್ ಐತತ್ತ. ಇಲ್ಲಿ ಆಲ್ರೆಡಿ ಎಬಿಸಿ ತೊಗೊಂಡಿರೋದ್ರಿಂದ ಇಲ್ಲಿ PQR ತಗೊಳ್ಳೋಣ. ಕೋನ ಎಷ್ಟಾಗೈತಿ? 60 ಡಿಗ್ರಿ. ಇಲ್ಲೂ ನಮಗೇನು ಬೇಕಾಗೈತಿ? ಜಾರು ಬಂಡೆಯ ಉದ್ದ. ಈಗಾಗಲೇ ಗೊತ್ತಾಗೈತಿ, ಏನಪ್ಪ ಅಂದ್ರೆ sine 60 is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಸೈನ್ 60ಯ ಬೆಲೆ ರೂಟ್ ಮೂರು ಬೈ ಎರಡು, ಅಭಿಮುಖ ಬಾಹು PQ divided by PR. Root ಮೂರು ಬೈ ಎರಡು, PQ ಅಂದ್ರೆ ಮೂರು, PR. ಓರೆ ಗುಣಾಕಾರ root three into PR is equal to ಮೂರು ಗುಂಡ್ಲೆ ಎರಡು. PR is equal to ಮೂರು ಗುಂಡ್ಲೆ ಎರಡು ಡಿವೈಡೆಡ್ ಬೈ ರೂಟ್ ಮೂರು. ನೋಡ್ರಿ, ಮೂರನ್ನು ರೂಟ್ ಮೂರು ಗುಂಡ್ಲೆ ರೂಟ್ ಮೂರು ಬರೀಬಹುದು. ವರ್ಗಮೂಲ ಮೂರು ಮೂರಲೆ ಒಂಬತ್ತ, ಒಂಬತ್ತರ ವರ್ಗಮೂಲ ಮತ್ತು ಮೂರು ಬರ್ತತಿ. ಸೊ ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಯ್ತು, ಎರಡು ರೂಟ್ ಮೂರು ಮೀಟರ್. ಸೊ PRದ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 2 ರೂಟ್ 3 ಮೀಟರ್.
ನಾಲ್ಕನೆಯ ಸಮಸ್ಯೆ, ಗೋಪುರದ ಪಾದದಿಂದ 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು 30 ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂದಾರು. ನೋಡ್ರಿ, ಒಂದು ಗೋಪುರ ಐತತ್ತ. ಇದು ಗೋಪುರ. ಗೋಪುರದ ಪಾದದಿಂದ 30 ಮೀಟರ್ ದೂರದೊಳಗೆ ಏನಾಗೈತಿ ಅಂತಂದ್ರೆ ಒಂದು ಬಿಂದು ಐತತ್ತ. ಈ ಬಿಂದುವಿನಿಂದ ಈ ಗೋಪುರವನ್ನು ನೋಡಿದ್ರ ಏನಾಗೈತಿ ಅಂದ್ರೆ 30 ಡಿಗ್ರಿ ಉನ್ನತ ಕೋನ. ಅಂದ್ರೆ ಮೇಲ್ಮುಖವಾಗಿ ನಮ್ಮ ದೃಷ್ಟಿಕೋನದಿಂದ ಮೇಲ್ಮುಖ ನೋಡಿದೀವು ಅಂದ್ರೆ ಉನ್ನತ ಕೋನ, ದೃಷ್ಟಿಕೋನದಿಂದ ಕೆಳಮುಖವಾಗಿ ನೋಡಿದ್ರೆ ಅವನತ ಕೋನ. ಇಲ್ಲಿ ಉಂಟಾಗಿದ್ದು ಉನ್ನತ ಕೋನ 30 ಡಿಗ್ರಿ ಆಗೈತಂತ. ಹಂಗಂದ್ರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂದಾರು. ಅಂದ್ರೆ ಈ ಸಮಸ್ಯೆಯೊಳಗೆ ನಮಗೇನು ಸಿಗಬೇಕಾಗೈತಿ? ಎ ಬಿ ಸಿಗಬೇಕಾಗೈತಿ. ನೋಡ್ರಿ, ಎ ಬಿ ಇಲ್ಲೊಂದು ಆಲ್ರೆಡಿ ಬಿ ಸಿ ಗೊತ್ತೈತಿ. ಇದಕ್ಕಿದು ಏನಾಗೈತಿ ಅಂದ್ರೆ ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು. ಅಂದ್ರೆ ಯಾವುದು? Tan of theta. Tan 30 is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಟ್ಯಾನ್ 30ರ ಬೆಲೆ 1/√3, ಅಭಿಮುಖ ಬಾಹು ಎ ಬಿ, ಪಾರ್ಶ್ವಬಾಹು B C. 1/√3 AB divided by 30, ಹೌದಾ? ಇನ್ನು ಓರೆ ಗುಣಾಕಾರ ಮಾಡಿದೀವಂದ್ರೆ 30 divided by root three is equal to AB, right? ನೋಡ್ರಿ, ಇದನ್ನೇನು ಹೊಡಿತನು ಅಂದ್ರೆ ಮೂರು ಹತ್ತಲೇ 30, ರೂಟ್ ಮೂರು is equal to AB. ಇಲ್ಲ ಡೈರೆಕ್ಟ್ ಅಕರ್ಣಿಕಾರಕ ಕ್ರಿಯೆನೂ ಮಾಡಬಹುದು. ಇಲ್ಲ ಅಕರ್ಣಿಕಾರಕ ಕ್ರಿಯೆನ ಈಸಿ ಆಗ್ತೈತಿ, ಅದನ್ನ ಮಾಡೋಣ. Root three root three into root three is equal to AB. 30 root three, ಮೂರು ಮೂರಲೆ ಒಂಬತ್ತು. ಒಂಬತ್ತಂದರೆ ಎಷ್ಟು ಬರ್ತತಿ? ಮೂರು ಬರ್ತತಿ. ಮೂರು ಒಂದ್ಲೆ, ಮೂರು ಹತ್ತಲೆ. ಆದ್ದರಿಂದ ಗೋಪುರದ ಎತ್ತರ AB is equal to 10 root 3 metre.